ಹಳೆ ದ್ವೇಷ, ರಾಜಕೀಯ ವೈಷಮ್ಯ ಹಿನ್ನೆಲೆಯಲ್ಲಿ ಟೊಮೊಟೊ ಬೆಳೆ ನಾಶ, ಆಕ್ರೋಶ ವ್ಯಕ್ತಪಡಿಸಿದ ರೈತ. ರೈತರೆಂದರೆ ದೇಶದ ಅನ್ನದಾತರು, ರೈತರೇ ದೇಶದ ಬೆನ್ನೆಲುಬು ಎಂಬ ಗಾದೆ ಮಾತುಗಳು ನಾಣ್ಣುಡಿಗಳಿದೆ. ಆದರೆ ಇಂತಹ ರೈತರಿಗೆ ಉಪಟಳ ನೀಡುವುದು, ಕಿರುಕುಳ ನೀಡುವುದು ಸಾಕಷ್ಟು ಕಂಡುಬಂದಿದೆ. ಒಂದು ಕಡೆ ರೈತನಿಗೆ ಬೆಲೆ ಏರಿಕೆಯ ಬಿಸಿ, ಇತರೆ ಖರ್ಚುಗಳು, ಕೂಲಿ ನಿರ್ವಹಣೆ ಇವೆಲ್ಲ ಕೂಡ ದುಬಾರಿ. ಆದರೆ ವಿದ್ಯುತ್ ಅಭಾವ, ನೀರಿನ ಸಮಸ್ಯೆ, ಕ್ರಿಮಿಕೀಟಗಳು, ರೋಗಗಳ ಬಾಧೆ ಒಂದು ಕಡೆ ಆಗಿದೆ. ಇದರೆಲ್ಲದರ ಮಧ್ಯೆ ರೈತ ಕಷ್ಟಪಟ್ಟು ಬೆಳೆಯನ್ನು ಬೆಳೆದು ದೇಶಕ್ಕೆ ಅನ್ನದಾತನಾಗಬೇಕೆಂದು ಹೊರಟರೆ ಅದಕ್ಕೆ ಹತ್ತಾರು ಸಮಸ್ಯೆಗಳು. ಒಂದು ಕಡೆ ಕಾಡು ಪ್ರಾಣಿಗಳ ಸಮಸ್ಯೆಯೂ ಕೂಡ ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಆದರೆ ಇದೆಲ್ಲಕ್ಕೂ ತದ್ವಿರುದ್ಧವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡನಲ್ಲಾಳ ಗ್ರಾಮದ ರೈತ ಬಸವರಾಜು ಎಂಬುವರ ಟೊಮೊಟೊ ಬೆಳೆ 1 ಎಕರೆಯಲ್ಲಿ 3 ಲಕ್ಷ ರೂಪಾಯಿ ಲಾಗೋಡನ್ನು ಹಾಕಿ ಬೆಳೆದಿದ್ರು. ಇನ್ನು ರಾತ್ರೋರಾತ್ರಿ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಬಂದು ಬೆಳೆಯನ್ನು ನಾಶ ಮಾಡಿದ್ದಾರೆ. ಟೊಮೊಟೊ ಕಟ್ಟಿದ್ದ ವೈರನ್ನು ಕಟ್ ಮಾಡುವ ಮುಖಾಂತರವಾಗಿ ಬೆಳೆ ಸಂಪೂರ್ಣವಾಗಿ ಕೆಳಕ್ಕೆ ಬಿದ್ದು ಇನ್ನೇನು ಫಸಲು ಕಟಾವಿಗೆ ಬಂದಿದೆ ಎನ್ನುವ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬೆಳೆ ಕೆಳಕ್ಕೆ ಕುಸಿದು ಬಿದ್ದು ರೈತ ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ. ಇನ್ನು ಈ ಸಂಬಂಧವಾಗಿ ಬಸವರಾಜರವರ ತಮ್ಮ ದೊಡ್ಡ ಶಂಕರ್ ಅವರು ಮತ್ತು ರೈತ ಬಸವರಾಜರವರು ಕೂಡ ಮಾತನಾಡಿ, ನಮಗೆ ರಾಜಕೀಯ ದ್ವೇಷ ಮತ್ತು ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಕೃತ್ಯವನ್ನು ಎಸಗಿದ್ದಾರೆ. ದೇವರು ಅವರಿಗೆ ಶಿಕ್ಷೆಯನ್ನು ನೀಡಲಿ, ನಮಗೆ ನ್ಯಾಯ ಬೇಕು. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡುತ್ತೇವೆ, ಹಾಗೆ ಕೃಷಿ ಇಲಾಖೆಯು ಕೂಡ ದೂರನ್ನು ನೀಡುತ್ತೇವೆ. 3 ಲಕ್ಷ ಹಾಕಿ ಬೆಳೆ ಬೆಳೆದಿದ್ದು ಈಗ ಬೆಳೆ ಕೆಳಕ್ಕೆ ಬಿದ್ದು ಬೆನ್ನು ಮುರಿದಂತಾಗಿದ್ದು ಇನ್ನು ಬೆಳೆಯನ್ನು ಪುನರ್ನಿರ್ಮಾಣ ಮಾಡಲು ಸಾಧ್ಯವಾಗುವುದಿಲ್ಲ. ನಾವು ದಾರ ಕಟ್ಟಲಿಲ್ಲ, ಕಂಬಿ ಇರುವ ವೈರನ್ನು ಕಟ್ಟಿದ್ದೇವೆ. ಆ ವೈರು ಕೈಯಲ್ಲಿ ಕಿತ್ತರೆ ಬರುವುದಿಲ್ಲ, ಅದನ್ನು ಕಟಿಂಗ್ ಪ್ಲೇಯರಲ್ಲಿ ಕಟ್ ಮಾಡಿ ಈ ರೀತಿ ದ್ವೇಷವನ್ನು ತೀರಿಸಿಕೊಂಡಿದ್ದಾರೆ. ಎದುರುಗಡೆ ಮುಖಾಮುಖಿ ಬಂದರೆ ನಾವು ಕೂಡ ಫೇಸ್ ಮಾಡುತ್ತೇವೆ. ಆದರೆ ಈ ರೀತಿಯಾಗಿ ಬೆಳೆ ನಾಶ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಇವರ ಪ್ರಶ್ನೆಯಾಗಿದೆ. ಇನ್ನು ಇವರು ಮಗ ಕಿರಣ್ ಮಾತನಾಡಿ, ನಾನು ಕೂಡ ITI ಮಾಡುತ್ತಿದ್ದು ಈಗ ಕರೆಸ್ಪಾಂಡೆನ್ಸಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದೇನೆ. ಆದರೆ ತಂದೆಗೆ ವ್ಯವಸಾಯದಲ್ಲಿ ಸಹಕಾರ ಮಾಡಿಕೊಂಡು ಬೆಳೆಯನ್ನು ಬೆಳೆದಿದ್ವಿ. ನನ್ನ ಎತ್ತರಕ್ಕೆ ಬೆಳೆ ಬೆಳೆದಿತ್ತು. ನಾನು ಕೂಡ ಈ ನಮ್ಮ ಸಂಸಾರದ ಆದಾಯದ ಮೂಲ ಈ ಬೆಳೆ ಆಗಿದ್ದು ಈಗ ಈ ರೀತಿಯಾಗಿರುವುದು ನಮಗೆ ತುಂಬ ಬೇಸರ ತಂದಿದೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಮಗೆ ಈ ರೀತಿಯ ಬೆಳೆ ನಷ್ಟ ಮಾಡಿ ನಮಗೆ ಕಿರುಕುಳ ಕೊಟ್ಟು ನಮ್ಮ ಮೇಲೆ ಹಳೆ ದ್ವೇಷವನ್ನು ಸಾಧನೆ ಮಾಡುತ್ತಿರುವುದು ಮತ್ತಾರೂ ಅಲ್ಲ, ನಮ್ಮ ಸಂಬಂಧಿಗಳಾದ ಪರಮೇಶ್, ಜಗದೀಶ್, ಶಿವಪ್ಪ ಮತ್ತು ಇತರರು. ಇವರ ಮೇಲೆ ನಮಗೆ ಅನುಮಾನ ಇದೆ ಎಂದು ಆರೋಪ ಮಾಡಿದ್ದು, ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಯಾರೇ ಆಗಲಿ ರೈತರಿಗೆ ಈ ರೀತಿ ಅನ್ಯಾಯ ಮಾಡುವ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬುದು ಎಲ್ಲರ ಆಶಯವಾಗಿದೆ.
ನೋಡಿ ಸರ್, ಈ ಗಿಡ ನನ್ನ ಹೈಟ್ ಬೆಳೆದಿದೆ. ಈ ಗಿಡ ಬೆಳಿಬೇಕು ಅಂದರೆ ನಾವು 3 ತಿಂಗಳು ಟೈಮ್ ಬೇಕು ನಮಗೆ. ತುಂಬ ಫಸಲಲ್ಲಿ ಇನ್ನೇನು ಸ್ಯಾಂಪಲ್ ಕೀಳೋದು ಬಂದಿದೆ. ಈ ಟೈಮಲ್ಲಿ ಬಂದು ವೈರೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ತುಂಬ ಲಾಸ್ ಆಗಿಬಿಟ್ಟಿದೆ ನಮಗೆ.
ಏನು ಓದಿದ್ದೀರಾ ನೀವು?
ಅಂತೇಳು.
ನೋಡಿ ಸರ್, ನಾನು ಓದ್ಕೊಂಡು ಡಿಪ್ಲೊಮಾ ಕರೆಸ್ಪಾಂಡಿಂಗ್ ಮಾಡ್ತಾಯಿದ್ದೀನಿ. ಓದ್ಕೊಂಡು ನಮ್ಮ ಅಪ್ಪನ ಜೊತೆಗೆ ಸಹಾಯ ಮಾಡ್ಕೊಂಡು ಈ ಥರ ತೋಟ ಅದು ಇದು ಮಾಡ್ಕೊಂಡಿದ್ದೀರಿ. ನಮ್ಗೆ ಈ ಥರ ಬಂದು ತೊಂದರೆ ಕೊಟ್ಟು ಎಲ್ಲ ಕಟ್ ಮಾಡಿದ್ದಾರೆ. ಈ ಸುತ್ತಮುತ್ತ ಓಡಾಡ್ಕೊಂಡಿದ್ದು ನಾವು ಇಲ್ದಿದ್ದ ಟೈಮಲ್ಲಿ ನೋಡಿ ಕಟ್ ಮಾಡಿದ್ದಾರೆ ಸರ್.
ನೋಡಿ, ಹಿಂಗೆ ಫಸಲು ಬಂದಿದೆ, ತೋಟ ಎಲ್ಲ ಹಿಂಗೆ ಇತ್ತು.
ನೋಡಿ ಸರ್, ಈ ಫಸಲು ಈ ಥರ ಬಂದಿದೆ. ಇದು ಹಣ್ಣು ಬಂದು ಈಗ ಸ್ಯಾಂಪಲ್ ಕೀಳ್ಬೇಕಾಗಿತ್ತು. ಆಗ ಇನ್ನೇನು ಇನ್ನು 2 ದಿನದಲ್ಲಿ ಕೀಳ್ಬೇಕಾಗಿತ್ತು. ಬೇಜಾನ್ ಕಡೆ ಬಂದಿದೆ. ಈ ಥರ ಫಸಲನ್ನು ಕಟ್ ಮಾಡಿ ಎಲ್ಲ ಹಾಳು ಮಾಡಿದ್ದಾರೆ.
ದೊಡ್ಡನಲ್ಲಾಳ ಗ್ರಾಮದಲ್ಲಿ ಬಸವರಾಜು ಸಣ್ಣಪ್ಪ ಮುನಿಶಾಮಪ್ಪ ಅಂದರೆ ನಮ್ಮಣ್ಣವರು ಬೆಳೆದಿರೋಂಥ ಟೊಮೊಟೊ ಗಿಡಗಳನ್ನ ಕಿಡಿಗೇಡಿಗಳು ನಾಶ ಮಾಡಿದ್ದಾರೆ. ಸುತ್ತು ಬಾರ್ಡ್ರ್ ಕಂಬಿಗಳನ್ನ ಕಟ್ ಮಾಡಿ 3-4 ದಿವಸದಿಂದ ಇಲ್ಲೇ ಓಡಾಡ್ಕೊಂಡಿದ್ರಂತೆ. ಈಗ ಅವರು ನೋಡ್ತಾಯಿದ್ರು. ಹಾಗಾಗಿ ಹಳೆ ದ್ವೇಷ ಇರೋದ್ರಿಂದ ಇದು ಈ ರೀತಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೇನಾದರೂ ನಮ್ಮ ಮೇಲೆ ದ್ವೇಷ ಅದು ಇದಿದ್ದರೆ ಬೆಳೆ ಮೇಲೆ ತೋರಿಸ್ಬಾರ್ದು. ಇವತ್ತು ಒಳ್ಳೆ ಬೆಳೆ ಒಂದು 3-4 ಲಕ್ಷ ರೂಪಾಯಿ ಬಂಡವಾಳ ಹಾಕಿರೋಂಥ ಬೆಳೆನ ಹಾಳು ಮಾಡಿದ್ದಾರೆ. ಹಾಗಾಗಿ ಅವರು ಜೀವಮಾನದಲ್ಲಿ ಉದ್ಧಾರ ಆಗೋದಿಲ್ಲ. ಅದೇ ಆದರೆ ಏನಾದರೂ ಇದ್ದರೆ ಫೇಸ್ ಟು ಫೇಸು ಎದುರುಗಡೆ ಬಂದು ತಾಕತ್ತಿದ್ರೆ ನಮ್ಮ ಮೇಲೆ ನಮ್ಮ ಅಣ್ಣರ ಮೇಲೆ ಫೈಟ್ ಮಾಡಲಿ, ಅದಕ್ಕೆ ನಾವು ಆನ್ಸರ್ ಕೊಡ್ತೀರಿ. ಆದರೆ ಈ ರೀತಿ ರಾತ್ರಿ ಹಗಲು ಮಧ್ಯಾಹ್ನ ಯಾವಾಗೂ ಬಂದು ಕಟ್ ಮಾಡಿ ಬೆಳೆನ ನಾಶ ಮಾಡಿದ್ರೆ ಜೀವಮಾನದಲ್ಲಿ ರೈತರು ಉದ್ಧಾರ ಆಗೋಂಥ ಬೆಳೆನ ಹಾಳು ಮಾಡಿದ್ದಾರೆ ಅಂದರೆ ಅವ್ರು ಉದ್ಧಾರನೇ ಆಗೋದಿಲ್ಲ.
ಸರ್.
ಶಾಪ, ದೇವ್ರ ಶಾಪ ಇವತ್ತೆಲ್ಲ ನಾಳೆ ತಟ್ಟೆ ತಟ್ತದೆ. ಹಾಗಾಗಿ ಇವತ್ತು ಮಾಡಿರೋದು ನಾಳೆನೇ ಆಗುತ್ತೆ. ಆದರೆ ನಮಗೆಲ್ಲ ಗೊತ್ತಿದೆ. ಅವ್ರ ಮೇಲೆ ನಾವು ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಕೂಡ ಮಾತಾಡಿದ್ದೀರಿ. ಅವರು ಕೂಡ ಪರಿಶೀಲನೆ ಮಾಡ್ತೀನಿ, ಮಾಜರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ RI revenue inspector ಹತ್ರ ಕೂಡ ಮಾತಾಡಿದರೆ ಅವರು ಬಂದು ಒಂದು ಫೋಟೋ ಎಲ್ಲ ತಗೊಂಡೋಗಿದ್ದಾರೆ. ಹಾಗಾಗಿ ತಹಶೀಲ್ದಾರ್ಗೂ ಆಮೇಲೆ EOಗೂ ಸಹ ನಾವು ಹೇಳ್ತೀರಿ. ತೋಟಗಾರಿಕೆ ಇಲಾಖೆಯವ್ರಿಗೂ ಸಹ ನಾವು ಇವತ್ತು ರಜೆ ಇರೋದ್ರಿಂದ ನಾಳೆ ಬೆಳಗ್ಗೆ ಹೋಗಿ ನಾವು ಕೂಡ ಅರ್ಜಿನೂ ಕೂಡ ಹಾಕ್ತೀರಿ. ಹಾಗಾಗಿ ಈ ದುಷ್ಕರ್ಮಿಗಳು ಯಾರ್ಯಾರು ಅಂತ ನಮ್ಗೆ ಗೊತ್ತಿದೆ. ನಾವು ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಎಲ್ಲ ಕಂಪ್ಲೇಂಟ್ ಮುಖಾಂತರ ಕೊಟ್ಟು ನಾವು ಇದು ಮಾಡ್ತೀರಿ. ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಯಾರೇ ಆಗಲಿ ಅವ್ರನ್ನ ಬಿಡಬಾರ್ದು. ಅವರು ರಾಜಕಾರಣ ಉದ್ದೇಶಪೂರ್ವಕವಾಗಿ ನಮ್ಮ ಹಳೆ ದೇಶದಿಂದಾಗಿ ನಮ್ಮ ಅಣ್ಣವ್ರಿಗೆ ಈ ಥರ ಎಲ್ಲ ತೊಂದರೆ ಕೊಡ್ತಾಯಿದ್ದಾರೆ. ಈಗಾಗಲೇ 3-4 ಸಾರಿ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಅದೇ ರೀತಿಯಾಗಿ ಕಂಟಿನ್ಯೂಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಬೆಳೆ ಬಂದಿರೋಂಥ ಬೆಳೆನ ನಾಶ ಮಾಡಿದ್ದಾರೆ. ಫಸಲು 3 ಲಕ್ಷ ರೂಪಾಯಿ ಲಾಸ್ ಮಾಡಿದ್ದಾರೆ. ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾರೆ. ನಮ್ಮ ಪರಮೇಶ್ ಅಂತೇಳಿ ಒಬ್ಬರು, ಶಿವಕುಮಾರು, ಬಸಪ್ಪ, ಆಮೇಲೆ ಅವ್ರ ಮಗ ಜಗದೀಶು, ಇವರೇ ಹೆಚ್ಚು ಇಲ್ಲಿ ಕಾಟ ಕೊಡ್ತಾರೆ. ನಮ್ಮ ಅಣ್ಣಗೆ ಆಗಲಿ, ನಮಗೆ ಆಗಲಿ, ಎಲ್ಲರಿಗೆ ಆಗಲಿ ಅವರೇ ಕಾಟ ಕೊಡ್ತಿರೋದು. ಅವ್ರ ಮೇಲೆ ಅನುಮಾನ ಅಲ್ಲ, ಅವರೇ ನಮ್ಮ ಅಣ್ಣ ಇಲ್ಲೆಲ್ಲ ಓಡಾಡ್ತಿದ್ದಾಗ ಮೊನ್ನೆ ಮಧ್ಯಾಹ್ನ 3 ಗಂಟೆಗೆಲ್ಲ ಈ ತೋಪಲ್ಲೆಲ್ಲ ಓಡಾಡ್ತಾ ಇದ್ರಂತೆ. ಹಾಗಾಗಿ ಅವ್ರ ಮೇಲೇ ಕಂಪ್ಲೇಂಟ್ ಕೊಡೋದು. ನೇರವಾಗಿ ಹೇಳ್ತೀನಿ, ಪೇಸ್ಟ್ ಟು ಪೇಸ್ಟ್ ಇದ್ದರೆ ಬರಲಿ, ಧೈರ್ಯವಾಗಿ ಫೇಸ್ ಮಾಡ್ತೀನಿ. ಆದರೆ ಈ ಥರ ಟಮಾಟೊ ಗಿಡನ ಹಾಳು ಮಾಡಿ ಇನ್ನೊಬ್ರಿಗೆ ನೋವು ಕೊಡಬಾರ್ದು. ಏನಂದಿದ್ರೆ ಧೈರ್ಯವಾಗಿ ನೇರವಾಗಿ ಬರಲಿ, ಫೇಸ್ ಮಾಡೋಣ. ಹಾಗಾಗಿ ಇಂಡೈರೆಕ್ಟಾಗಿ ರಾತ್ರಿ ಮಧ್ಯಾಹ್ನ 2:30 3 ಗಂಟೆ ಊಟಕ್ಕೆ ಹೋದಾಗ ಬಂದು ಕಟ್ ಮಾಡೋದಲ್ಲ, ಅದನ್ನು ಕ್ರಮವಾಗಿ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಒಂದು 4-5 ಸಾರಿ ಕಂಪ್ಲೇಂಟ್ ಕೊಟ್ಟಿದ್ರಿ, ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈಗ ಸರ್ಕಲ್ ಇನ್ಸ್ಪೆಕ್ಟರ್ ನಾವು DYSP ಕೂಡ ಮಾತಾಡಿ ಒಂದು FIR ಮಾಡ್ಸೋಕೆ ಪ್ರಯತ್ನ ಮಾಡ್ತೀವಿ.
ನಾವು ಈ ಟೊಮೆಟೊ ಬೆಳೆ ಮಾಡ್ಬೇಕಂದ್ರೆ 3 ತಿಂಗಳಿನಿಂದ ಮಾಡ್ತಾಯಿದ್ದೀರಿ. ಇನ್ನೊಂದು ವಾರದಲ್ಲಿ ಫಸಲು ಬರೋಂಥ ಸೀಸನ್ನು. 1 ಎಕರೆ ಬೈಲಿದು. 1 ಎಕರೆ ಬೈಲಲ್ಲಿ ಯಾರೋ ದುಷ್ಕರ್ಮಿಗಳು ಬಂದು ನೋಡಿ ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಈ ವೈರ್ ಇದೆಯಲ್ಲ, ಈ ವೈರು ಕೈಯಲ್ಲಿ ಕಿತ್ತರೂ ಬರಲ್ಲ, ಗಾಳಿ ಇದು ಮಾಡಿದ್ರು ಕಟ್ಟಾಗಲ್ಲ. ಅಂಥದ್ರನ್ನ ಇದನ್ನ ಕಟ್ ಮಾಡಿ ದಬ್ಬಿದ್ದಾರೆ ತೋಟದಲ್ಲಿ. ಆದರೆ ಇನ್ನು ನಾವು ವಾರದಲ್ಲಿ ಶಾಂಪಲ್ ಕೀಳಂಥ ಟೇಜು ಇಂಥದ್ರನ್ನ ಬೆಳೆ ನಾಶ ಮಾಡಿಬಿಟ್ಟಿದ್ದಾರೆ. ನಾವು ಇವರು ಯಾವಾಗ್ಲೂ ಈ ತೋಪಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾಯಿದ್ರು ನಮ್ಮೂರವರು,
ಇಲ್ಲೆಲ್ಲ ಓಡಾಡ್ತಿದ್ರಲ್ಲ ಅವ್ರ ಬಗ್ಗೆ ಹೇಳಿ.
ಯಾರು?
ಜಗದೀಶು, ಶಿವಕುಮಾರು, ಪರಮೇಶು ಇವರೆಲ್ಲನೂ ನಾವು ನೋಡಿರೋದು. ಏನೋ ಏನೋ ಬರ್ತಾರ ಹೋಗ್ತಾರ ಪಕ್ಕದ ಜಮೀನಲ್ಲಿ ಅಂತ ನಾವು ಅನ್ಕೊಂಡಿದ್ರೆ ನೋಡಿ ಈ ಥರ ಮಾಡ್ತಾರಂತ ನಾವು ಕನ್ಫರ್ಮ್ ಇರಲ್ಲ ನಮ್ಗೆ.
ಕ್ರಮ ತಗೊಬೇಕು.
ಪೊಲೀಸವ್ರು ಕ್ರಮ ತಗೊಂಬೇಕು. ನಾವು ಹಿಂದೆ 2-3 ಸರಿ ಹೋಗಿದ್ರಿ, ಪೈಪ್ಗಳೆಲ್ಲ ಕಟ್ ಮಾಡಿದ್ರು. ನಾವು ಹೋದ್ರೂ ಕ್ರಮ ತಗೊಂಡಿಲ್ಲ ಪೊಲೀಸರು. ಏನು ಮಾಡಿದ್ರು ನಮ್ಮ ಇದು ರಕ್ಷಣೆ ಕೊಡ್ತಾ ಇರಲ್ಲ. ಕೊಡ್ತಾ ಇರೋದ್ರಿಂದ ಈ ಬೋರ್ನಲ್ಲಿ ವೈರ್ ಕಟ್ ಮಾಡಿ ಕಂಪ್ಲೇಂಟ್ ತಗೊಂಡೋದ್ರೂ ನಮ್ಮ ಇದನ್ನ ಹರಿದು ಬಿಸಾಕ್ಬಿಟ್ರಲ್ಲ, ಅದರಿಂದ ನಾವು ಹೋಗೋದೇ ಬಿಟ್ಬಿಟ್ಟಿದ್ದೀರಿ. ನಮ್ಗೆ ಹಿಂದಿಂದ ಹಿಂದಿಂದ ತೊಂದರೆ ಕೊಡ್ತೇನೆ ಇದ್ದಾರೆ. ಯಾರು ನಮ್ಗೆ ಕೇಳೋರಿಲ್ಲ, ಮಾಡೋರಿಲ್ಲ, ಆ ಥರ ಆಗಿಬಿಟ್ಟಿದೆ. ರಾಜಕಾರಣ ದೇಶದಿಂದ ಈ ಥರ ಮಾಡಿಬಿಟ್ಟವ್ರೆ. 4 ಲಕ್ಷ ಅಷ್ಟಾಗಿದೆ ಸರ್. ನಾವು ಒಂದು 3 ಲಕ್ಷ ಹಾಕಿದ್ರಿ ಸರ್ ಇದಕ್ಕೆ.
ಎಷ್ಟು ಈಗ ಬೆಳೆ ಕರೆಕ್ಟಾಗಿ ರೇಟ್ ಸಿಕ್ಕಿ ಫಸಲು ಬಂದಿದೆ ಎಷ್ಟಾಗಿರೋ ಸರ್ ನಿಮ್ಮ?
ಒಂದು 10 ಲಕ್ಷ ಆಗಿರೋದು ಸರ್ ಇದಕ್ಕೆ.
ಹ್ಞೂ ಹ್ಞೂ
ಇವಾಗಿರೋ ರೇಟ್ ಇದು ಸರ್, 700 ರೂಪಾಯಿ.
ಇವಾಗಿರೋ ರೇಟು 400 ರೂಪಾಯಿ ಇದೆ ಇದರ ಬೆಲೆ,
ಹ್ಞೂ.
ಹ್ಞೂ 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 ಬಾಕ್ಸ್.
ಬಾಕ್ಸ್ 400 ರೂಪಾಯಿ.
ಇದು ಈ ಥರ ಯಾವ ರೈತರಿಗೂ ಅನ್ಯಾಯ ಆಗಬಾರ್ದು.
ಈ ಥರ ರೈತರಿಗೆ ಯಾರಿಗೂ ಅನ್ಯಾಯ ಆಗ್ಕೂಡ್ದು. ಎದುರು ಬಂದರೆ ನಾವು ಎದುರು ಫೇಸ್ ಮಾಡೋಂಥ ಇದೈತೆ, ಎದುರು ಬರ್ತಾ ಇಲ್ಲ, ಇಂಡೈರೆಕ್ಟಾಗಿ ಈ ಥರ ಮಾಡ್ತಾ ಇದ್ದಾರಲ್ಲ.
ಕಾನೂನಲ್ಲಿ ಕಠಿಣ ಶಿಕ್ಷೆ ಕೊಡ್ಬೇಕು ಇವ್ರಿಗೆ.
ಕಾನೂನು ಕಠಿಣ ಶಿಕ್ಷೆ ಕೊಡಬೇಕಂತ ನಾವು ಕೇಳ್ಕೊಂತ ಇದ್ದೀರಿ.